ಫ್ರೆಂಡ್ಸ್, ಇವತ್ತು ನಮ್ಮ ತುಳುನಾಡಿನ ತುಂಬ ಹಳೆಯ ಒಂದು ರೆಸಿಪಿ ಉಪ್ಪು ಕೋರಿ. ಬಹುಶಃ ಹೆಚ್ಚಿನ ಜನರಿಗೆ ಇದು ಗೊತ್ತಿರಲಿಕ್ಕಿಲ್ಲ. ಇದು ಹಿಂದಿನ ಕಾಲದಲ್ಲೆಲ್ಲ ಚಿಕನಲ್ಲಿ ವೆರೈಟಿ ಏನು ಇರಲಿಲ್ಲ, ಬರೀ ಒಂದು ಚಿಕನ್ ಸುಕ್ಕ ಪುಳಿ ಮುಂಚೆ ಇತ್ತು. ಹಾಗೆ ಒಂದು ಉಪ್ಪು ಕೋಳಿ ಅಂತ ಇತ್ತು. ಅದನ್ನು ನಾನು ಇವತ್ತು ಮಾಡ್ತಾಯಿದ್ದೇನೆ. ತುಂಬ ಟೇಸ್ಟಿಯಾಗಿ ಸ್ವಲ್ಪ ನಾನು ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡ್ತಾಯಿದ್ದೇನೆ ನೋಡಿ. ಅದಕ್ಕೆ ನಾನು ಒಂದೂವರೆ ಕೆ ಜಿ ಚಿಕನ್ ತುಂಬ ತೊಳೆದು ಮೂರು ಸಲ ತೊಳೆದು ಇಟ್ಟಿದ್ದೇನೆ. ಆಮೇಲೆ ನೋಡಿ, ಇಷ್ಟೆಲ್ಲ ಸಾಮಗ್ರಿ ಬೇಕು. ಅದನ್ನು ನಾನು ಒಂದೊಂದಾಗಿ ನಾನು ಹಾಕ್ತಾ ಹೋಗುವಾಗ ಹೇಳ್ತೇನೆ ಆಯಿತಾ. ಯಾಕಂದರೆ ಅದು ನೋಡಿ, ನಾನು ಅದಕ್ಕೆ ತೆಂಗಿನಕಾಯಿ ಪೀಸ್ ಒಂದು ಅರ್ಧ ಕಪ್ಪು ತಗೊಂಡಿದ್ದೇನೆ. ಆಮೇಲೆ ಕರಿಬೇವು ಕರಿಬೇವು ಸ್ವಲ್ಪ ಜಾಸ್ತಿ ಬೇಕು. ಇವಾಗ ನಾವು ಮ್ಯಾರಿನೇಟ್ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೆ ನಾನು ಒಂದು ಚಮಚ ಚಿಲ್ಲಿ ಪೌಡ್ರ್, ಅರ್ಧ ಚಮಚ ಅರಶಿನ, ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಎರಡು ಚಮಚ ಕೊತ್ತಂಬರಿ ಹುಡಿ, ಆಮೇಲೆ ಗರಂ ಮಸಾಲ ಒಂದು ಟೀ ಸ್ಪೂನು, ಹಾಗೆ ಜೀರಿಗೆ ಪೌಡರು ಒಂದು ಟೀ ಸ್ಪೂನು, ಆಮೇಲೆ ಚಿಕನ್ ಮಸಾಲ ತಗೊಂಡಿದ್ದೇನೆ ಒಂದು ಟೀ ಸ್ಪೂನ್ ತಗೊಳ್ಳಿ. ಖಾರ ಬೇಕಾದರೆ ಸ್ವಲ್ಪ ಹಾಕೋಬೋದು. ಹಾಗೆ ಕರಿಬೇವು ಒಂದು ಕೈಯಲ್ಲಿ ಹಿಡಿಯುವಷ್ಟು ಹಾಕಿದ್ದೇನೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಕೂಡ ಹಾಕೋಬೇಕು, ರುಚಿಗೆ ತಕ್ಕಷ್ಟು ಉಪ್ಪು. ಅದನ್ನು ಚೆನ್ನಾಗಿ ಮ್ಯಾರಿನೇಟ್ ಮಾಡಬೇಕು, ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಹಾಗೆ ಇಡಬೇಕು. ಮ್ಯಾರಿನೇಟ್ ಮಾಡ್ತಾಯಿದ್ದೇನೆ ನಾನು. ಅರ್ಧ ಗಂಟೆ ಇಲ್ಲ ಹದಿನೈದು ನಿಮಿಷ ಕೂಡ ಸಾಕು. ಹಾಗೆ ನಾನು ಇಡೀ ಕೊತ್ತಂಬರಿ ತಗೊಂಡಿದ್ದೇನೆ ಒಂದು ಚಮಚ. ಬೆಳ್ಳುಳ್ಳಿಯನ್ನು ನಾನಿಲ್ಲಿ ಜಜ್ತಾ ಇದ್ದೇನೆ, ಯಾಕೆಂದರೆ ಒಂದು ಹತ್ತು ಹನ್ನೆರಡಿದೆ, ಹತ್ತು ಹನ್ನೆರಡು ಹದಿನೈದು ಇರ್ಬೋದು, ಅದು ಸಿಡಿಯುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಇವಾಗ ಒಂದು ಪಾತ್ರೆಗೆ ನಾವು ತೆಂಗಿನೆಣ್ಣೆ ಮೂರು ಚಮಚ ಹಾಕಿ ನಾನು ತೆಂಗಿನಕಾಯಿ ಪೀಸನ್ನು ರೋಸ್ಟ್ ಮಾಡ್ತಾಯಿದ್ದೇನೆ. ಅದು ಕೆಂಪಾಗಬೇಕು. ಅದು ಮೇಲ್ಗಡೆ ಹಾಕಿದರೆ ಅದರದ್ದು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಇದಂದರೆ ಹೋಟ್ಲಲ್ಲೆಲ್ಲ ಇದು ಹೀಗೆ ಮಾಡ್ತಾರೆ. ಆಮೇಲೆ ಅದೇ ಎಣ್ಣೆಗೆ ನಾನು ಈರುಳ್ಳಿ ಹಾಕ್ತಾಯಿದ್ದೇನೆ. ಒಂದು ಇಲ್ಲ ಅರ್ಧ ಹಾಕೋಬೋದು, ನಿಮ್ಮ ಇಷ್ಟ. ಈರುಳ್ಳಿ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕೋಬೋದು. ಅದು ಸ್ವಲ್ಪ ಕೆಂಪಾಗಾದಾಗ ನಾನು ಕೊತ್ತಂಬರಿ ಹಾಕ್ತಾಯಿದ್ದೇನೆ. ಕೆಲವರಿಗೆ ಕೊತ್ತಂಬರಿದು ಫ್ಲೇವರ್ ಆಗೋದಿಲ್ಲ, ನನಗೂ ಅಷ್ಟೊಂದು ಇಷ್ಟ ಇಲ್ಲ. ಅದರಲ್ಲಿ ಹೋಟ್ಲಲ್ಲಿ ಹಾಕ್ತಾರಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಅದನ್ನು ಹಾಕಿ ತೋರಿಸ್ತಾ ಇದ್ದೇನೆ. ನೀವು ಬೇಕಾದರೆ ಸ್ಕಿಪ್ ಮಾಡ್ಬೋದು, ಏನಂತ ಇದಾಗೋದಿಲ್ಲ. ಹಾಗೆ ನಾನು ಬೆಳ್ಳುಳ್ಳಿ ಹಾಕ್ತಾಯಿದ್ದೇನೆ. ಬೆಳ್ಳುಳ್ಳಿ ಜಜ್ಜಿ ಹಾಕೊಳ್ಳಿ, ಇಲ್ಲದಿದ್ದರೆ ಅದರ ಸಿಪ್ಪೆ ತೆಗೆದು ಹಾಕಿ, ಯಾಕೆಂದರೆ ಅದು ಎಣ್ಣೆಗೆ ಬಿದ್ದಾಗ ಸ್ವಲ್ಪ ಸಿಡಿಯುತ್ತದೆ, ಮುಖಕ್ಕೆ ಸಿಡಿಬೋದು. ಸರಿ ಜಜ್ಜಿಕೊಳ್ಳಿ ಮಾತ್ರ. ಅದು ಸ್ವಲ್ಪ ಫ್ರೈ ಆದಾಗ, ಅಂದರೆ ಅದು ಅದು ಒಂಥರ ಹಸಿ ವಾಸನೆ ಹೋಗಬೇಕು. ನಾನಿಲ್ಲಿ ಮೂರು ಮೆಣಸು ಮತ್ತು ಮೂರು ಕಾಯಿ ಮೆಣಸು ಹಾಕ್ತಾಯಿದ್ದೇನೆ. ಹಾಗೆ ಸ್ವಲ್ಪ ಮತ್ತೆ ಸ್ವಲ್ಪ ಕರಿಬೇವು ಹಾಕ್ಕೊಂಡ್ರೆ ಆಯಿತು. ಆ ಮೆಣಸು ನಾನು ಸ್ವಲ್ಪ ರೋಸ್ಟ್ ಮಾಡಿಕೊಂಡಿದ್ದೇನೆ, ಹಾಗೆ ಈಗ ಹಾಕ್ತಾಯಿದ್ದೇನೆ. ಮೊದಲೇ ಬೇಕಾದರೆ ಹಾಕೋಬೋದು ನೀವು ಹಸಿ ಹಾಕಿದರೆ. ಅದು ಕೂಡ ಸ್ವಲ್ಪ ಅದರದ್ದು ರಾ ಸೆಲ್ ಸ್ಮೆಲ್ಲು ಹೋಗಬೇಕು.
ನೋಡಿ, ಅದರದ್ದು ಸ್ಮೆಲ್ ಹೋಯಿತು, ಅಂದರೆ ಅದು ಫ್ರೈ ಆಗ್ತಾ ಬಂತು. ಇವಾಗ ನಾನು ಕರಿಬೇವು ಕೂಡ ಹಾಕೋತಾ ಇದ್ದೇನೆ. ಕರಿಬೇವು ಜಾಸ್ತಿ ಹಾಕ್ಕೊಂಡ್ರೂ ಏನೂ ಆಗೋದಿಲ್ಲ. ನಾನು ಕೂಡ ಒಂದು ಹಿಡಿಯಷ್ಟು ಹಾಕಿದೆ ಪುನಃ. ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇವಾಗ ಮ್ಯಾರಿನೇಟ್ ಮಾಡಿದ ಚಿಕನ್ ಹಾಕಿ ಪುನಃ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು, ಅದಕ್ಕೆ ನೀರೆಲ್ಲ ಹಾಕಲಿಕ್ಕಿಲ್ಲ. ಇವಾಗ ಒಂದು ಎಂಟು ನಿಮಿಷ ಬೇಯಿಸಬೇಕು, ಅಂದರೆ ನೀರು ಹಾಕದೆ. ಮಧ್ಯೆ ಮಧ್ಯೆ ನಾವು ಒಂದು ಎರಡು ಮೂರು ಸಲ ಅದನ್ನು ಸೌಟಲ್ಲಿ ಇದು ಮಾಡುವ, ಇಲ್ಲ ಯಾಕಂದರೆ ಅದು ಸೀದು ಹೋಗುವ ಚಾನ್ಸ್ ಇದೆ. ಅಂದರೆ ನಾವು ನೀರು ಹಾಕಿರೋದಿಲ್ಲಲ್ಲ, ಅದೇ ನೀರು ಬಿಟ್ಕೊಳ್ಳುತ್ತೆ, ಆದ್ರೂ ಸೊ ಕೆಲವೊಮ್ಮೆ ಅದು ನೀರು ಸಾಕಾಗೋದಿಲ್ಲ. ಅದರಿಂದ ಇವಾಗ ಫಸ್ಟಿಗೆ ನಾವು ಅಂದರೆ ಅದು ಮ್ಯಾರಿನೇಟ್ ಮಾಡಿದ ಒಂದು ಮಸಾಲೆ ಎಲ್ಲ ಅದಕ್ಕೆ ಹಿಡ್ಕೋಬೇಕಲ್ಲ, ಅದಕ್ಕೆ ಬೇಕಾಗಿ ನಾವು ಸ್ವಲ್ಪ ನೀರು ಹಾಕ್ತಾ ಇಲ್ಲ. ಆಮೇಲೆ ಬೇಕಾದರೆ ಸ್ವಲ್ಪ ನೀರು ಹಾಕ್ಕೋಬೋದು. ಇವಾಗ ನಾನು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು ಎಂಟು ನಿಮಿಷ ಬೇಯೋದಕ್ಕೆ ಇಡ್ತೇನೆ. ಹಾಗೆ ಅದರ ಮೇಲ್ಗಡೆ ನಾನು ಬೇಯೋದಕ್ಕೆ ಅಂತ ಇನ್ನೊಂದು ಅರ್ಧ ಈರುಳ್ಳಿ ಕೂಡ ಹಾಕ್ತಾ ಇದ್ದೇನೆ. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು ಎಂಟು ನಿಮಿಷ ಬೇಯಿಸಿದರೆ ಅದು ಮುಚ್ಚಳ ಮುಚ್ಚಿ. ಆಮೇಲೆ ಮಧ್ಯೆ ಮಧ್ಯೆ ನಾವು ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ನೋಡಿ, ಇವಾಗ ನಾನು ಮುಚ್ಚಳ ಮುಚ್ಚಿ ಒಂದು ಎಂಟು ನಿಮಿಷ ಬೇಯಿಸ್ತಾ ಇದ್ದೇನೆ. ಹಾಗೆ ಮಧ್ಯೆ ಮಧ್ಯೆ ನಾನು ತೆಗೆದು ಸ್ವಲ್ಪ ನೋಡ್ತಾ ಇದ್ದೇನೆ, ನೀವು ಕೂಡ ನೋಡ್ಕೋಬೇಕು. ನಾನು ಹೇಳಿದ್ನಲ್ಲ, ಅದು ನೀರಿನ ಇದು ಇರೋದಿಲ್ಲ, ಅದರಿಂದ ಅದು ತಳ ಹಿಡಿಯೋ ಒಂದು ಚಾನ್ಸ್ ಇರುತ್ತೆ ಅಂತ. ಮಧ್ಯೆ ಮಧ್ಯೆ ಒಂದು ಎರಡು ಮೂರು ಸಲ, ಅಂದರೆ ಎಂಟು ನಿಮಿಷದಲ್ಲಿ ಒಂದು ಎರಡು ಎರಡು ಮೂರು ಸಲ ಕೈ ಆಡಿಸಿದರೆ ಸಾಕು. ಇವಾಗ ನಾನು ಎಂಟು ನಿಮಿಷ ಆಯಿತು, ಅದಕ್ಕೆ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ಅದನ್ನೇ ತೊಳೆದು, ಅಂದರೆ ನಾವು ಮ್ಯಾರಿನೇಟ್ ಮಾಡಿದ ಪಾತ್ರೆ ಇತ್ತಲ್ಲ, ಅದು ಅದರದ್ದೇ ಸ್ವಲ್ಪ ನೀರನ್ನು ಹಾಕಿ ಒಂದು ಕಾಲು ಕಪ್ಪು ಇರ್ಬೋದು, ಆದರೆ ನಾನು ಪುನಃ ಒಂದು ಕಾಲು ಕಪ್ ಹಾಕಿದೆ, ಅಂದರೆ ಒಂದು ಅರ್ಧ ಕಪ್ಪಿಗಿಂತ ಕಡಿಮೆ ನೀರು ಹಾಕಿದ್ದೇನೆ ನಾನು ಇದಕ್ಕೆ ಟೋಟಲಿ, ಬೇಯೋದಕ್ಕೋಸ್ಕರ. ಅದು ಚೆನ್ನಾಗಿ ಬೇಯಬೇಕಲ್ಲ ಪುನಃ. ಇವಾಗ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ ನಾನು, ಅದೇ ಹೇಳಿದ್ನಲ್ಲ, ಒಂದು ಅರ್ಧ ಕಪ್ಪಿಗಿಂತ ಸ್ವಲ್ಪ ಕಡಿಮೆ ನೀರು, ಅದು ಚೆನ್ನಾಗಿ ಬೇಯಬೇಕಲ್ಲ, ಅದೇ ಕಾರಣಕ್ಕೋಸ್ಕರ. ಇದನ್ನು ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು ಎಂಟು ನಿಮಿಷ ಹಾಗೆ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಬೇಕು. ಆಮೇಲೆ ನಾವು ಕೊನೆಗೆ ಕೊತ್ತಂಬರಿ ಸೊಪ್ಪು ಮತ್ತು ಫ್ರೈ ಮಾಡಿದ ತೆಂಗಿನಕಾಯಿದು ಪೀಸ ಹಾಕಿದರೆ ಆಯ್ತು. ಅಲ್ಲಿಗೆ ನಮ್ಮದು Uppu koli ರೆಡಿ ಆಯಿತು. ನೀವೊಮ್ಮೆ ಮಾಡಿ ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂತ. ಅಂದರೆ ಎಂಟು ನಿಮಿಷ ಆಯಿತು ನೋಡಿ ಇವಾಗ. ಇವಾಗ ನಾನು ಪುನಃ ಒಮ್ಮೆ ಮಿಕ್ಸ್ ಮಾಡಿ ಎಂಟು ನಿಮಿಷದಲ್ಲಿ ಮಧ್ಯದಲ್ಲಿ ಕೂಡ ಪುನಃ ಒಮ್ಮೆ ಒಂದೆರಡು ಸಲ ಕೈ ಆಡಿಸಬೇಕು. ಯಾಕಂದರೆ ನೀರು ಎಷ್ಟೇ ಹಾಕಿದರೂ ಕೆಲವೊಮ್ಮೆ ತಳ ಹಿಡಿಬಹುದು. ಆದ್ದರಿಂದ ನಾನಿಲ್ಲಿ ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾ ಇದ್ದೇನೆ, ಸ್ವಲ್ಪ ದಪ್ಪ ತಳದ್ದು. ಇವಾಗ ಆಯ್ತು, ನಾನಿವಾಗ ಚೆನ್ನಾಗಿ ಬೆಂದಿದೆ, ಅಂದರೆ ಒಂದು ಟೋಟಲಿ ಒಂದು ಹದಿನಾರು ನಿಮಿಷ ಬೆಂದಿದೆ. ಅದು ಇದು ಬಾಯ್ಲರ್ ಕೋಳಿ ಆಗಿರೋದ್ರಿಂದ ಬೇಗ ಬೇಯುತ್ತಲ್ಲ, ತೊಂದರೆ ಇಲ್ಲ, ಅಷ್ಟು ಸಾಕು. ಇವಾಗ ಇನ್ನು ಜಾಸ್ತಿ ಬೇಯಿಸಿದರೆ ಅದರ ಪೀಸೆಲ್ಲ ಆಚೆ ಈಚೆ ಹೋಗ್ಬೋದು, ಮಾಂಸ ಎಲ್ಲ ಮಾಂಸ ಎಲ್ಲ ಬಿಟ್ಟು ಹೋಗ್ಬೋದು. ಅದರಿಂದ ಇವಾಗ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಹಾಗೆ ತೆಂಗಿನ ಪೀಸು ಕೂಡ ಹಾಕ್ತಾ ಇದ್ದೇನೆ. ಇಲ್ಲಿ ಲಾಸ್ಟು ಲಾಸ್ಟ್ ಪ್ರೊಸೀಜರ್ ಅದೇ. ಇಲ್ಲಿಗೆ ನಮ್ಮದು ಉಪ್ಪು ಕೋಳಿ ರೆಡಿ ಆಯಿತು. ಆಮೇಲೆ ಅದನ್ನು ಬಡಿಸೋದಷ್ಟೇ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಹಿಂದಿನ ಕಾಲದೊಂದು ರೆಸಿಪಿ ಅಂದರೆ ಕೆಲವು ಆರೋಗ್ಯವಾಗಿರುತ್ತೆ, ಹಾಗೆ ಅದು ತಿನ್ನೋದಕ್ಕೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈಗಿನದ್ದೆಲ್ಲ ಮಸಾಲೆ ಎಲ್ಲ ಜಾಸ್ತಿ ಹಾಕಿರೋದಿಲ್ಲ. ಆದರೆ ಇಲ್ಲಿ ಸ್ವಲ್ಪ ನಾನು ಮಸಾಲೆ ಹಾಕಿದ್ದೇನೆ, ಯಾಕಂದರೆ ನಾನಿಲ್ಲಿ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡಿದ್ದು. ಮಸಾಲೆ ಹಾಕದೆ ಕೂಡ ಮಾಡ್ಬೋದು ನೀವು. ನೋಡಿ, ನಮ್ಮದು ಉಪ್ಪು ಕೋಳಿ ರೆಡಿ ಆಯಿತು. ಹೇಗೆ ಬಂತಂತ ಕಮೆಂಟ್ ಮಾಡಿ. ಹಾಗೆ ನೀವು ಕೂಡ ಒಮ್ಮೆ ಮಾಡಿ ನೋಡಿ. ಬೇಕಿದ್ರೆ ಹಳೆಯ ಸ್ಟೈಲಲ್ಲೇ ಮಾಡಿ, ಮಸಾಲೆ ಎಲ್ಲ ಬಿಟ್ಟು, ಅದು ಕೂಡ ಚೆನ್ನಾಗಿರುತ್ತೆ, ಏನು ತೊಂದರೆ ಇಲ್ಲ. ಆದರೆ ಈಗಿನ ಕಾಲಕ್ಕೆ ಸ್ವಲ್ಪ ನಾಲಿಗೆಗೆ ರುಚಿ ಹತ್ತಲಿ ಅಂತ ನಾನು ಅದನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.